ಆಗಿರ್ತಕ್ಕಂಥ ಗಣ್ಯಮಾನ್ಯರೇ, ಎಲ್ರಿಗೂ ಮಹಾಲಯ ಅಮಾವಾಸ್ಯೆ ಹಾಗೂ ಮಹಾನವಮಿ ಹಬ್ಬದ ಶುಭಾಶಯಗಳು. ಆಕ್ಚುಲಿ ನಾ 20 ನಿಮಿಷ ಹಿಂದನೆ ಬಂದಿದ್ದೆ. ಇನ್ನು 20 ನಿಮಿಷ ಲೇಟ್ ಆಗ್ತದ ಅಂದ ತಕ್ಷಣ ನಾನು ಹಳ್ಳಿ ಒಳಗೆ ಹೋದೆ. ಏನಿಲ್ಲ, ಎಲ್ಲ ಆಲ್ರೆಡಿ ಹೇಳಿದಾರೆ, ಸರು ಹೇಳಿದಾರಂತ, ಆಮೇಲೆ ಅಜ್ಜರಂತೂ ಹೇಳಿದ್ರು. ಅವ್ರು ಹೇಳ್ದಂಗ ಹಿಂದಿನ ಕಾಲದಾಗ ಏನಿತ್ತಂದ್ರ, ನಾ ನಿಮ್ಮಷ್ಟು ದೊಡ್ಡಕ್ಕಿಲ್ಲ, ಬಟ್ ಒಂದೆರಡು ಮಾತು ಹೇಳ್ತೀನಿ. ಹಿಂದಿನ ಕಾಲದಾಗ ಏನಿತ್ತಂದ್ರ, ಇಲ್ಲಿ ಮಾಡಿದ್ದನ್ನ ಮುಂದಿನ ಜನ್ಮದಾಗ ಕಳೆದಿತ್ತಂತ. ಈಗ ಹಂಗಿಲ್ಲ, ಇಲ್ಲೇ ಮಾಡಿದನ್ನ ಇಲ್ಲೇ ಕಳಿದೈತಿ. ಸೊ ಹಂಗಾಗಿ ಎಲ್ಲಾರು ಎಲ್ಲಾರ್ಗೂ ಒಳ್ಳೇದನ್ನೇ ಮಾಡೋಣ, ಯಾರಿಗೂ ಕೆಟ್ಟದನ್ನ ಮಾಡೋದ್ ಬೇಡ. ನಮ್ ಕೈಲಿಂದ ಎಷ್ಟು ಸಾಧ್ಯ ಆಗುತ್ತಲ್ಲ ಅಷ್ಟು ಒಳ್ಳೇದನ್ನೇ ಮಾಡೋಣ. ಸೊ ನನ್ನ ಡಿಪಾರ್ಟ್ಮೆಂಟ್ ಇಂದ ತಮ್ಗೆ ಏನ್ ಹೇಳ್ಬೇಕಪ್ಪ ಅಂತಂದ್ರ, ಈಗ 9 ದಿನ ಅಂತೂ ತಾವು ಚಂದ ಚಂದ ಸೀರೆ ಉಟ್ಕೊಂಡು, ಮೈ ತುಂಬ ಬಂಗಾರ ಹಾಕೊಂಡು, ಒಂದ್ 12ರಿಂದ ಸ್ಟಾರ್ಟ್ ಆಗಿರ್ತದ ಪೂಜಾ. ಸೊ ಹಂಗಾಗಿ ಯಾರು ಮೈ ಮರೆಯೋದ್ ಬೇಡ. ಮಾರ್ನಿಂಗ್ ಏನ್ ಬರ್ತಿರ್ತೀರಲ್ಲ, ಸ್ವಲ್ಪ ಒಡವೆಯನ್ನ ಎಷ್ಟು ಸಾಧ್ಯ ಅಷ್ಟು ಕಡಿಮೆ ಧರಿಸ್ರಿ, ಮ್ಯಾಲ್ ಶರಗ್ ಹಾಕೊಂಡು ನಿಮ್ಮ ಸುರಕ್ಷತೆ ಒಳಗೆ ನೀವು ಬರ್ರಿ. ಯಾಕಂದ್ರ ಕಳ್ರ ಇದಕ್ಕಾಗೆ ಕಾಯ್ತಿರ್ತಾರೆ. ಇಂಥ ಹೊತ್ತಿಗಾಗೇನ ತಾವ್ ಹೆಣ್ಮಕ್ಳಷ್ಟು ಓಡಾಡ್ತಿರ್ತೀರಿ, ಮಾತಾಡ್ಲಾರ್ದ ಹೋಗ್ತಿರ್ತೀರಿ ಹಿಂಗ ಚುಪ್ ಅಂತ ಹೇಳಿ. ಸೊ ಹಂಗಾಗಿ ಯಾರು ನಿಮ್ಮ ಒಡವೆಗಳನ್ನಾಗ್ಲಿ ನಿಮ್ಮ ಬೆಲೆ ಬಾಳುವ ವಸ್ತುಗಳನ್ನಾಗ್ಲಿ ಯಾರು ಕಳ್ಕೊಳ್ಳೋದ್ ಬೇಡ. ಅದ್ರ ಬಗ್ಗೆ ಸುರಕ್ಷತೆ ಆಗಿರ್ರಿ. ಎಲ್ಲರಿಗೂ ಆ ದೇವಿ ಒಳ್ಳೆಯದನ್ನ ಮಾಡ್ಲಿ. ಎಲ್ಲಾರು 9 ದಿನ ಅಜ್ಜರ್ ಹೇಳೋದಂತ ಪ್ರವಚನ ಕೇಳ್ಕೊಂಡು ಆ ದೇವಿ ಕೃಪೆಗೆ ಎಲ್ಲರೂ ಪಾತ್ರ ಆಗೋಣ ಅಂತ ಹೇಳ್ತಾ ನಾನು ಒಂದೆರಡು ಮಾತು ಮುಗಿಸ್ತೀನಿ. Thank you, thank you Anand.